ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ದ್ರಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಮತ್ತೊಂದು ಮಹಿಮೆಯನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ರಾಯರ ಮಹಿಮೆಯನ್ನು ಎಷ್ಟು ಕೇಳಿದ್ರೂ ಅಷ್ಟು ಕೇಳ್ತಾನೇ ಇರಬೇಕು ಅಂತ ಅನಿಸುತ್ತೆ. ಅಂಥ ದಿವ್ಯ ಮಹಾಮಹಿಮಾನ್ವಿತರು ಶ್ರೀರಾಯರು. ಅವರ ಚರಿತ್ರೆಯಲ್ಲಿ ಅವರಿದ್ದಾಗ ಅನೇಕ ಮಹಿಮೆಗಳನ್ನು ಅವರು ತೋರಿಸಿದ್ದು ನಿಜ. ಅವರು ವೃಂದಾವನಸ್ಥರಾದ ಮೇಲೆ ಇನ್ನೂ ಹತ್ತು ಹಲವು ಮಹಿಮೆಗಳು ನಿರಂತರವಾಗಿ ಎಲ್ಲರಿಗೂ ಗೊತ್ತಾಗ್ತಾನೇ ಇದೆ. ಅದರಲ್ಲಿ ಎಷ್ಟು ಅಂದರೆ ಅವರ ಶಿಷ್ಯರ ಮುಖಾಂತರ ಎಷ್ಟೋ ಜನಕ್ಕೆ ಅನುಗ್ರಹವನ್ನು rayaru ಮಾಡಿದ್ದಿದೆ. ಅದು ಹೇಗೆ ಅಂದಾಗ, ಮಂತ್ರಾಲಯದ ಹತ್ತಿರ ಒಂದು ಘಟನೆ ನಡೀತು. ಮಂತ್ರಾಲಯದ ಹತ್ತಿರ ಒಂದು ಗ್ರಾಮ ಇದೆ, ನಂದಾವರಂ ಅಂತ ಗ್ರಾಮ. ಅಲ್ಲಿ ಒಂದು ಮನೆತನ, ದೇಸಾಯಿ ಮನೆತನ ಅಂತ. ಆ ಮನೆತನದವರಿಗೆ ಕುಲದೇವತೆ ಪದ್ಮಾವತಿ.
ಆ ಮನೆತನಕ್ಕೆ ಎಷ್ಟು ಸನ್ಮಾನಗಳು ದೊರಕಿತ್ತು ಅಂದರೆ ಸಾಕ್ಷಾತ್ ಸ್ವಯಂ ವಿಜಯನಗರದ ರಾಜ ಕೃಷ್ಣ ರಾಜ ಏನಿದ್ದಾನೆ ವಿಶೇಷವಾಗಿ ಅನೇಕ ಸನ್ಮಾನಗಳನ್ನು ಆ ಮನೆತನಕ್ಕೆ ಅವನೇ ಮಾಡಿದ್ದ. ಅಂಥ ದಿವ್ಯವಾದ ಮನೆತನ. ಆ ಮನೆತನದವರಿಗೆ ಒಬ್ಬರಿಗೆ ಸಮಸ್ಯೆ ಇತ್ತು, ದಂಪತಿಗಳಿಗೆ. ಏನು ಸಮಸ್ಯೆ ಅಂದರೆ ಸಕಲ ಭಾಗ್ಯಗಳಿದ್ರೂ ಕೂಡ ಸಂತಾನ ಭಾಗ್ಯ ಇರಲಿಲ್ಲ ಆ ದಂಪತಿಗಳಿಗೆ. ಅವ್ರಿಗೆ ಹೆದರಿಕೆನೂ ಇತ್ತಂತೆ. ಯಾಕೆಂದರೆ ಅಪುತ್ರಸ್ಯ ಗತಿರ್ನ ಅಸ್ತಿ ಅಂತ ಶಾಸ್ತ್ರದಲ್ಲಿ ಮಾತಿದೆ. ಪುತ್ರನಿಲ್ಲದೆ ಹೋದರೆ ಸದ್ಗತಿಯಾಗೋದು ಹೇಗೆ, ಪುತ್ರನಿಂದಲೇ ತಾನೇ ಸದ್ಗತಿಯಾಗೋದು ಪಿತೃಗಳಿಗೆ ಅಂತ. ಹಾಗಾಗಿ ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅಂತ ಇವ್ರ ಚಿಂತೆ. ಅದಕ್ಕೆ ಯೋಚನೆ ಮಾಡಿದರು, ಯಾರು ಮಕ್ಕಳನ್ನು ಪಡೆದಿರೋದಿಲ್ವೋ ಅಂಥವರಿಗೆ ಯಾರು ಗತಿ, ಮಕ್ಕಳಿಲ್ಲದವರು ಮಂಚಾಲೆಗೆ ಹೋಗಿ ಅಂತ. ಅಂದರೆ ರಾಯರ ಅನುಗ್ರಹಕ್ಕೆ ಪಾತ್ರರಾದರೆ ಸಾಕು, ಅದು ಎಂಥ ಫಲ ಆದರೂ ಕೂಡ ಅವರು ಖಂಡಿತ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ರಾಯರ ಸ್ತೋತ್ರದಲ್ಲೂ ಕೂಡ, ಅಂದರೆ ಅಪ್ಪಣಾಚಾರ್ಯರು ಮಾಡಿದ್ದಲ್ಲಿ ಒಂದು ಕಡೆ ಮಹಾವಂಧ್ಯಾಸುಪುತ್ರ ಪ್ರದಹ ಅಂತ ಹೇಳ್ತಾರೆ. ವಂಧ್ಯ ಅಂದರೆ ಬಂಜೆ ಅಂತ ಅರ್ಥ. ಮಹಾವಂಧ್ಯ ಅಂದರೆ ಇನ್ನೂ ಅಂದರೆ ಸಾಧ್ಯನೇ ಇಲ್ಲ ಅಂತಹ ಬಂಜೆ. ಅಂದರೆ ಬಂಜೆ ಅನ್ನೋದರ ಅಭಿಪ್ರಾಯ ಅನೇಕ ಥರ ಬಂಜೆಗಳನ್ನು ಹೇಳ್ತಾರೆ. ಕೆಲವರಿಗೆ ಹೆಣ್ಮಕ್ಳು ಮಾತ್ರ ಇರ್ತಾರೆ, ಕೆಲವರಿಗೆ ಸಾಧ್ಯನೇ ಇಲ್ಲ ಅಂತ ಹೇಳಿರ್ತಾರೆ ವೈದ್ಯರು. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ. ಆದರೆ ಆ ಎಲ್ಲ ಸಮಸ್ಯೆಯನ್ನು ಧಿಕ್ಕರಿಸ್ಕೊಂಡು ಹೋಗಬೇಕು ಅಂದರೆ ಅದು ರಾಯರ ಪರಮಾನುಗ್ರಹದಿಂದಲೇ ಸಾಧ್ಯ. ಅದರಲ್ಲೂ ಮಹಾವಂಧ್ಯ ಅಂತಂದರೆ ಕೇವಲ ಒಂದು ಮಗುವನ್ನು ಪಡೆದರೆ, ಅಂದರೆ ಕೇವಲ ಹೆಣ್ಣು ಮಗಳನ್ನು ಮಾತ್ರ ಹೊಂದಿರ್ತಾರೆ, ಅಂಥವರನ್ನು ಕೂಡ ವಂಧ್ಯ ಅಂತ ಶಾಸ್ತ್ರ ಕರೆಯುತ್ತೆ. ಹಾಗ ಗಂಡು ಮಗು ಬೇಕು. ಹಾಗಾದರೆ ಅದರ ಅನುಗ್ರಹ ಹೇಗಾಗಲಿಕ್ಕೆ ಸಾಧ್ಯ? ಅದು ರಾಯರಿಂದಲೇ ಸಾಧ್ಯ. ಹಾಗಾಗಿ ಅಂಥ ರಾಯರನ್ನು ಶರಣಾಗತರನ್ನಾಗಿ ಹೊಂದೋಣ ಅಂತ ಈ ದಂಪತಿಗಳು ಸೀದಾ ಮಂತ್ರಾಲಯಕ್ಕೆ ಹೋದರು. ಸೇವೆಯನ್ನು ಮಾಡಿದರು. ಅನೇಕ ದಿವಸಗಳ ಕಾಲ ಸೇವೆ ಆಯಿತು. ಸಮರ್ಪಣೆಯ ದಿವಸ ಬಂತು. ಎಲ್ಲ ಪ್ರದಕ್ಷಿಣೆ ನಮಸ್ಕಾರ ಎಲ್ಲ ಆಗಿದೆ. ಕೊನೆಗೆ ಸಮರ್ಪಣೆಯನ್ನು ಮಾಡಬೇಕು. ಆಗ rayaru ಕನಸಿನಲ್ಲಿ ಬಂದಿದ್ದಾರೆ ಈ ದಂಪತಿಗಳಿಗೆ. ಕನಸಿನಲ್ಲಿ ಬಂದು ಹೇಳ್ತಾರೆ, ಏನಿಲ್ಲ, ಈ ಹತ್ತಿರದಲ್ಲೇ ಸಾಧನ ದ್ವಾದಶಿ ದಿವಸ ಏನು ಬರ್ತಾ ಇದೆ, ಆ ದಿವಸ ನೀವು ಮಾಡಬೇಕಾದ ಒಂದು ಕೆಲಸ ಇದೆ, ಅದನ್ನು ಮಾಡಿದರೆ ಸಾಕು, ನಿಮಗೆ ಪೂರ್ತಿ ಫಲ ಖಂಡಿತ ಸಿಗತ್ತೆ ಅಂತ ಸ್ವಪ್ನದಲ್ಲಿ ಸೂಚನೆ ಕೊಟ್ಟು ಹೋದರು. ಏನು ಮಾಡಬೇಕು ಒಂದೇನು ದಿವಸ? ಏನಿಲ್ಲ, ದ್ವಾದಶಿ ದಿವಸ ಸಾವಿರ ಜನ ಬ್ರಾಹ್ಮಣರಿಗೆ ಭೋಜನ ಹಾಕಿಸ್ಬೇಕು. ಅದನ್ನು ವಿಪ್ರರಿಗೆ ಅಂತ, ಅದು ವೇದಾಧ್ಯಯನ ಮಾಡಿದವರಿಗೆ ಅಂತ, ಬರೀ ಬ್ರಾಹ್ಮಣ ಕುಲದಲ್ಲಿ ಬಂದವ್ರಿಗಲ್ಲ, ವಿಪ್ರರಿಗೆ ಇಂದ ಶಾಸ್ತ್ರಾಧ್ಯಯನ ಮಾಡಿದವರಿಗೆ ಅದು ಸಾವಿರ ಜನಕ್ಕೆ ಭೋಜನ ಹಾಕಿಸ್ಬೇಕು ಅಂತ. ಅಷ್ಟಾದರೆ ನೀವು ಮಾಡಿದ ಇಷ್ಟು ವ್ರತಾಚರಣೆ ಪೂರ್ತಿಯಾಗತ್ತೆ, ನಿಮಗೆ ಫಲ ಸಿಗತ್ತೆ.
ಇವ್ರಿಗೇನು ಯೋಚನೆ ಶುರುವಾಯ್ತಂದ್ರೆ, ಇವರು ಕನಸಲ್ಲಿ ಬಂದ್ರಲ್ಲ rayaru, ಯಾವ ದಿವಸ ಬಂದಿದ್ದು? ಬಂದಿದ್ದು ನವಮಿ ದಿವಸ ಬಂದಿದ್ದಂತೆ ಕನಸಿನಲ್ಲಿ. ಹಾಗಾದರೆ ಎರಡೇ ದಿವಸ ಬಾಕಿ ಇದೆ. ಸಾಧನ ದ್ವಾದಶಿ ಅಂದರೆ ನನ್ನ ಪಕ್ಷ ಅಲ್ಲ, ಇನ್ನು ಎರಡು ದಿವಸ ಕಳೆದ ಕೂಡಲೇ ದಶಮಿ ಏಕಾದಶಿ ಕಳೆದ ಕೂಡಲೇ ದ್ವಾದಶಿ ಸಾಧನ ದ್ವಾದಶಿನೇ. ಇನ್ನು ಎರಡು ದಿವಸ ಕಳೆದ ಕೂಡಲೇ ಮಂತ್ರಾಲಯಕ್ಕೆ, ಯಾಕೆಂದ್ರೆ ಇವರು ಮಂತ್ರಾಲಯದಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಸಾವಿರ ಬ್ರಾಹ್ಮಣರ ಭೋಜನ, ಅದು ವಿಪ್ರರ ಭೋಜನ ಅಂತ ಬೇರೆ, ಸಾವಿರ ಜನವನ್ನ ಎಲ್ಲಿ ಕರೆಸೋದು, ಯಾ ಹೇಗೆ ಸಾಧ್ಯ ಇದೆಲ್ಲ ಅಂತ ಬಹಳ ಯೋಚನೆ ಆಯ್ತು ಆ ದಂಪತಿಗಳಿಗೆ. ಇದು ನಮ್ಮ ಕೈಲಿ ಆಗಲ್ಲ, ಅದಕ್ಕೆ rayaru ಹೀಗೆ ಅಂದಿದ್ದಾರೇನೋ ಅಂತ ಆ ದಂಪತಿಗಳು ಅನ್ಕೊಳ್ಳಿಲ್ಲ. ಯೋಚನೆ ಶುರುವಾಯ್ತು ಅವ್ರ ತಲೆಗೆ. ಎರಡು ದಿವಸ ಸೇವೆ ಮಾಡೋದಿರಲಿ, ವಿಪರೀತ ಯೋಚನೆ, ಸಮರ್ಪಣೆ ಮಾಡೋದು ಹೇಗೆ, ತುಂಬ ಕಷ್ಟ ಆಗೋಯ್ತಲ್ಲ. ನಾವು ಪ್ರದಕ್ಷಿಣೆ ಹಾಕ್ಬೋದು, ನಮಸ್ಕಾರ ಹಾಕ್ಬೋದು, ಸಾವಿರ ಜನ ವಿಪ್ರರನ್ನ ಕರೆದು ಅವರಿಗೆ ಭೋಜನ ಹಾಕಿಸಿದ್ರೆ ಆಗ ಪೂರ್ತಿ ಫಲ ಸಿಗತ್ತೆ. ಅಂದರೆ ಅನ್ನದಾನ ಮಾಡಬೇಕು ಅಂತ ಅರ್ಥ. ಎಷ್ಟು ಅನ್ನದಾನ ಮಾಡ್ತಾರೋ ಅಷ್ಟು ಬೇಗ ಇಂಥ ಸಂತಾನ ಭಾಗ್ಯ ಎಲ್ಲ ದೊರಕತ್ತೆ. ಅನ್ನದಾನ ವಿಶೇಷವಾಗಿ ಈ ಸಂತಾನ ಇಲ್ಲದವರು ನಡೆಸಬೇಕು ಅಂತ ಅರ್ಥ. ಸರಿ, ಯೋಚಿಸಿದ್ರು, ಸೀದಾ ಅರ್ಚಕರ ಹತ್ರ ಹೋದ್ರು. ಇನ್ಯಾರ ಹತ್ರ ಕೇಳೋದು, ಅವ್ರ ಹತ್ರನೇ ಹೋಗಿ ಕೇಳೋಣ ಅಂತ ಹೋದ್ರು. ಹೋಗಿ ಅರ್ಚಕರ ಹತ್ರ ಕೇಳಿದಾಗ ಅರ್ಚಕರಂದ್ರು, ನಿಮಗೆ ಕನಸಿನಲ್ಲಿ ಬಂದಿದ್ದ ರಾಯರ್ತಾನೆ, ದರ್ಶನ ಕೊಟ್ಟರು ತಾನೆ, ಅವರೇ ಹೇಳಿತ್ತಾನೆ, ಸಮಸ್ಯೆ ಆಯಿತು ತಾನೆ ನಿಮಗೀಗ, ಮತ್ತೆ ಹೋಗಿ ರಾಯರನ್ನೇ ಬೇಡಿ, ರಾಯರನ್ನೇ ಪ್ರಾರ್ಥಿಸಿ, ಮತ್ತೆ ಅವರೇನಾರು ಇದಕ್ಕೆ ಪರಿಹಾರ ಖಂಡಿತ ನಿಮಗೆ ಮಾಡೇ ಮಾಡ್ತಾರೆ ಅಂತ. ಸರಿ, ಮತ್ತೆ ಹೋದರು ರಾಯರ ಹತ್ರ ಹೋಗಿ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿದರು. ರಾಯರೇ, ನೀವು ಹೇಳಿದ್ದು ನಿಜ, ಅದು ಇನ್ನೆರಡು ದಿವಸದಷ್ಟೊತ್ತಿಗೆ ಅಷ್ಟು ಜನ ಬ್ರಾಹ್ಮಣರನ್ನ ಮಂತ್ರಾಲಯಕ್ಕೆ ಕರೆಸಿ ಭೋಜನ ಮಾಡಿಸೋದು ಅಂದರೆ ಇದು ತುಂಬ ಕಷ್ಟದ ಕೆಲಸ. ನಮಗೆ ಶ್ರದ್ಧೆ ಇದೆ ನಿಮ್ಮ ಮಾತಿನಲ್ಲಿ, ಆದರೆ ನಾವು ನಡೆಸೋದು ಹೇಗೆ, ನಮಗೆ ಶಕ್ತಿ ಇಲ್ಲ, ದಯವಿಟ್ಟು ನಮ್ಮನ್ನು ನೀವೇ ಕಾಪಾಡಬೇಕು, ಇದನ್ನು ಕೂಡ ನಿಮ್ಮ ತಲೆ ಮೇಲೆ ಹಾಕ್ತಾ ಇದ್ದೀವಿ, ಇದರ ಭಾರ ನಿಮ್ಮ ತಲೆ ಮೇಲೆ ಅಂತ. ಇಷ್ಟು ಹೇಳಿದ ಮೇಲೆ rayaru ಮತ್ತೆ ಬರ್ತಾರೆ, ನಗ್ತಾ ನಗ್ತಾ ಬರ್ತಾರೆ. ರಾಯರಿಗೆ ಗೊತ್ತಿಲ್ವಾ, ಅವರು ಒಬ್ಬರು ಮಹಿಮೆಯನ್ನು ತೋರಿಸ್ಬೇಕಾಗಿದೆ. ಅಷ್ಟೇ ಅಲ್ಲ, ಅವರ ಶಿಷ್ಯರಿಗೆ ಅಂದರೆ ಅವರನ್ನು ನಂಬಿದವರಲ್ಲೂ ಕೂಡ ಎಂಥ ಶಕ್ತಿ ಇರುತ್ತೆ ಅನ್ನೋದನ್ನು ನಾವು ಕಾಣ್ಬೋದು ಈ ಘಟನೆಯಿಂದ. ಅದನ್ನು ಕೂಡ rayaru ಈ ಮುಖಾಂತರ ತೋರಿಸಿದ್ದಾರೆ. ತದ್ದರ್ಶನಂ ದುರಿತಕಾನನದಾವಭೂತಂ, ರಾಯರ ಭಕ್ತರ ದರ್ಶನ ಮಾಡಿದರೆ ಎಂತಹವನ ಪಾಪದ ಬೆಟ್ಟವೂ ಕೂಡ ಸುಟ್ಟೋಗತ್ತಂತೆ. ಆದ್ದರಿಂದ rayaru ನಮಗೆ ಸಾಕ್ಷಾತ್ ದರ್ಶನ ಕೊಡದೇ ಇದ್ರೆ ಯೋಚಿಸಬೇಡಿ, ರಾಯರ ಭಕ್ತರು ಕಾಣಿಸ್ತಾ ಇದ್ದಾರೆ ತಾನೆ, ಅಷ್ಟು ಸಾಕು, ಆದ್ದರಿಂದಲೇ ನಿಮಗೆ ಎಲ್ಲ ದೋಷಗಳ ಪರಿಹಾರ ಆಗುತ್ತೆ ಅಂತ. ಸರಿ, rayaru ಬಂದ್ರಲ್ಲ, ಏನು ಉತ್ತರ ಕೊಟ್ಟರು ಅಂದರೆ rayaru ಅದಕ್ಕೆ, ನೋಡಿ ನಿಜ, ಸಾವಿರ ಜನ ವಿಪ್ರರನ್ನ ಈಗ ಮಂತ್ರಾಲಯಕ್ಕೆ ಎರಡು ದಿವಸದಲ್ಲಿ ಅವ್ರು ಬರುವಂತೆ ಮಾಡಿ ಅವರಿಗೆ ಭೋಜನ ಹಾಕ್ಸೋದು ಅಂದರೆ ಅದು ಅಸಾಧ್ಯವಾದ ಕೆಲಸನೇ. ಆದರೆ ನಾನು ಹೇಳಿದ ಒಂದು ಕೆಲಸ ಮಾಡಿ, ಏನಿಲ್ಲ, ಸೀದಾ ಏಕಾದಶಿ ಸಂಜೆ ಹೊತ್ತಿಗೆ ನೀವು ಒಂದು ಕಡೆ ಹೋಗಿ ನಿಲ್ಲಿ. ಎಲ್ಲಿ ಅಂದರೆ ಶಮಿ ವೃಕ್ಷದ ಬಳಿ, ಊರ ಹೊರಗೆ ಇರಬೇಕು ನೀವು. ಶಮಿ ವೃಕ್ಷ ಅಲ್ಲಿದೆ, ಅದರ ಹತ್ತಿರ ನೀವು ನಿಂತ್ಕೊಳ್ಳಿ. ಅಲ್ಲಿ ಒಬ್ಬರು ಬರ್ತಾರೆ. ಯಾರವ್ರು ಬರ್ತಾರೆ? ಇಬ್ರಾಂಪುರ ಅಪ್ಪ ಅವರರು. ಇವರ ಹೆಸರನ್ನು ಕೇಳಿದವರೇ ಇಲ್ಲ ಇಂದಿನ ದಿವಸದಲ್ಲಿ, ಅಂಥ ಮಹಾನುಭಾವರು ಅವರು ಬರ್ತಾರೆ. ನೀವು ಕಾಯ್ತಾ ಇರಿ, ಅವರು ಬಂದಾಗ ನೀವು ಅವ್ರಿಗೆ ಆಮಂತ್ರಣ ಕೊಡಿ ಭೋಜನಕ್ಕೆ ಅಂತ. ಅವರು ಒಬ್ಬರಿಗೆ ಹಾಕಿಸಿ ನಿಮಗೆ ಸಾವಿರ ಜನ ಬ್ರಾಹ್ಮಣರಿಗೆ ಭೋಜನ ಹಾಕಿಸಿದಷ್ಟು ಫಲ ನಿಮಗೆ ಸಿಗತ್ತೆ ಅಂದರು. ಇಷ್ಟು ಅಂದ ಕೂಡಲೇ ಬಹಳ ಸಂತೋಷ ಆಯಿತು. ಒಬ್ರಿಗೆ ತಾನೆ, ಇಲ್ಲ ಸಾವಿರ ಅಂತಿದ್ದವ್ರು ನೂರು ಜನ ಬ್ರಾಹ್ಮಣನ ಕರೆಸಿ ಹಾಕು ಅಂತಂದಿದ್ರೆ ಇನ್ನೂ ಕಷ್ಟನೇ ಆಗ್ತಾಯಿತ್ತು, ಮತ್ತೆ ರಾಯರನ್ನೇ ಮೊರೆ ಹೊಕ್ಕಬೇಕಾಗಿತ್ತು ಅವರು. ಒಬ್ಬರು ಆದರೆ ಕಾಯ್ತಾ ಇರಬೇಕು ಏಕಾದಶಿ ಸಂಜೆ ಹೊತ್ತಿಗೆ ಅಂತ. ಇದಿನ್ನೂ ಕಷ್ಟ. ಒಂದು ವೇಳೆ ಏನಾದರೂ ಅವ್ರ ದಾರಿಯಲ್ಲಿ ಬರಲಿಲ್ಲ, ಅವತ್ತು ಸಿಗಲಿಲ್ಲ ಅಂತ ಇಟ್ಕೊಳ್ಳಿ, ಸಾಧನ ದ್ವಾದಶಿ ಬಂದೇ ಬಂತು, ಯಾವ ಬ್ರಾಹ್ಮಣನಿಗೆ ಹಾಕಿಸ್ಬೇಕು? ಬಹಳ ಕಷ್ಟ. ಅದೇ ರಾಯರ ಮಾತಿನಲ್ಲಿ ಅಷ್ಟು ವಿಶ್ವಾಸ. ಕನಸಿನಲ್ಲಿ ಬಂದು ನಿರ್ದೇಶ ಕೊಟ್ಟಂತೆ ಏಕಾದಶಿ ಸಂಜೆ ಹೊತ್ತಿಗೆ ಕಾಯ್ತಾ ಕೂತಿದ್ದಾರೆ ದಂಪತಿಗಳು. ಅಷ್ಟೊತ್ತಿಗೆ ಬಂದರು ಇಬ್ರಾಂಪುರ ಅಪ್ಪ ಅವರು, ಆ ಕಡೆಯಿಂದ ಬರ್ತಾ ಇದ್ದಾರೆ. ಅವರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿದರು, ದಯವಿಟ್ಟು ನೀವು ಬಂದು ನಾವು ಹಾಕಿಸುವ ಭೋಜನವನ್ನು ಸ್ವೀಕಾರ ಮಾಡಬೇಕು ಅಂತ. ಸರಿ ಆಯಿತು, ನಾನು ಬರ್ತೇನೆ ಅಂತ ಅಂದರು. ಸಾಧನ ದ್ವಾದಶಿ ಬಂತು. ಅವತ್ತು ಬಂದು ಅವರು ಭೋಜನವನ್ನು ಸ್ವೀಕಾರ ಮಾಡಿದರು, ಅನುಗ್ರಹ ಮಾಡಿದರು. rayaru ಇಬ್ರಾಂಪುರ ಅಪ್ಪ ಅವರ ಬಗ್ಗೆ ಹೇಳಬೇಕಾದ್ರೆ ಅವರು ಎಂಥ ಮಹಾನುಭಾವರು, ಅದು ಒಂದು ವಿಷಯ. ಸಾವಿರ ಬ್ರಾಹ್ಮಣರಿಗೆ ಭೋಜನ ಹಾಕ್ಸೋದು, ವಿಪ್ರರಿಗೆ ಭೋಜನ ಹಾಕ್ಸೋದು ಅನ್ನೋ ದೊಡ್ಡ ವಿಷಯ ಅಲ್ಲ, ಸಂಖ್ಯೆ ದೊಡ್ಡದಲ್ಲ. ಆದರೆ ಯಾರಿಗೆ ಹಾಕಿಸ್ತೀರಲ್ಲ ಅವರ ಯೋಗ್ಯತೆ ಎಂಥದ್ದು ಅನ್ನೋದು ಮುಖ್ಯ. ಯೋಗ್ಯತೆ ಇರೋ ಒಬ್ಬನಿಗೆ ಹಾಕ್ಸಿದ್ರು ಸಾಕಂತೆ, ಅಯೋಗ್ಯರಾದ ಸಾವಿರ ಜನಕ್ಕೆ ಹಾಕಿಸಿದ್ರೂ ಉಪಯೋಗ ಇಲ್ಲ. ಅದಲ್ಲಿ ಹತ್ತು ಸಾವಿರ ಜನ ಅಯೋಗ್ಯರು ಅನ್ನೋ ಭಾವನೆ ಅಲ್ಲ ಇಲ್ಲಿ. ಆದರೆ ಒಬ್ಬ ಒಳ್ಳೆ ಯೋಗ್ಯತೆ ಇರುವಂಥ ವ್ಯಕ್ತಿ ಸಿಗೋದು ತುಂಬ ಕಷ್ಟ ಅಂತೆ. ಸಿಕ್ಕದಾಗ ಉಪಯೋಗಿಸ್ಕೊಳ್ಬೇಕು, ಇಲ್ಲ ಅಂದರೆ ತುಂಬ ಕಷ್ಟಪಡಬೇಕಾಗಿ ಬರುತ್ತೆ. ಸರಿ, ಎಲ್ಲ ಭೋಜನ ನೆರವೇರ್ತು, ಅವರ ಆಶೀರ್ವಾದ ಮಾಡಿದರು. ಸ್ವಲ್ಪ ದಿನ ಕಳೀತು. ಅಷ್ಟೊತ್ತಿಗೆ ಈ ದೇಸಾಯಿ ಮನೆತದವರ ಕುಟುಂಬ ಸಮಸ್ಯೆ ಇತ್ತಲ್ಲ ಇವ್ರ ದಂಪತಿಗಳಿಗೆ, ಅವರ ಹೆಂಡತಿ ಗರ್ಭಿಣಿ ಆದ್ರಂತೆ. ಸರಿ, ಒಳ್ಳೆ ಸುದ್ದಿ, ಬಹಳ ಖುಷಿಯಾಯಿತು, ಸಂತೋಷದಲ್ಲಿದ್ದರು. ಐದನೇ ತಿಂಗಳು ಬಂತು. ಐದನೇ ತಿಂಗಳು ಬರೋ ಅಷ್ಟೊತ್ತಿಗೆ ಗರ್ಭ ಹೊರಗೆ ಬಂದೇ ಬಿಡ್ತು, ಅಪೂರ್ಣವಾಗಿ ಬಂದ್ಬಿಟ್ಟಿದೆ ಹೊರಗಡೆ. ಏನು ಅನ್ಕೊಳ್ಬೇಕೀಗ? ಸಾಧನ ದ್ವಾದಶಿ ದಿವಸ ಸಾವಿರ ಜನಕ್ಕೆ ಹಾಕಿಸ್ಲಿಲ್ಲ, ಮತ್ತೆ ಹೋಗಿ ಪ್ರಾರ್ಥನೆ ಮಾಡಿದಾಗ ಒಬ್ರಿಗೆ ಹಾಕಿಸಿ ಸಾವಿರ ಜನಕ್ಕೆ ಆಗತ್ತೆ ಫಲ ಅಂತೆಲ್ಲ ಹೇಳಿದ್ರು rayaru. ಇದೇನಾಯ್ತು, ಎಡವಟ್ಟಾಯ್ತಲ್ಲ ಮತ್ತೆ.
ಅವ್ರೇನು ಭಾವಿಸಿದ್ರು ಅಂದರೆ, ಯಾರು ಬೇರೆಯವರಾಗಿದ್ರೆ ಏನಂತ ಅನ್ಕೊಂಡಿರೋರು, ಕೈ ಕೊಟ್ಟರು, ಸರಿಯಾಗಿ ಕೈ ಕೊಟ್ಟರು, ನಂಬಿದ ದೈವ ನಮ್ಮನ್ನು ಕೈ ಹಿಡಿಲಿಲ್ಲ, ಎಡವಟ್ಟಾಯಿತು ಅಂತ ಅನ್ಕೊಳ್ತಾರೆ. ಆದರೆ ಇವರು ಹಾಗೆ ಅನ್ಕೊಳ್ಳಿಲ್ಲ. ಯಾಕೆ ಹೀಗಾಯಿತು ಅಂತ ಬಹಳ ಯೋಚನೆ ಮಾಡ್ತಾ ಕೂತರು. ರಾಯರೇ ಯಾಕೆ ಹೀಗಾಯಿತು ಯೋಚನೆ ಮಾಡಿದ್ರು ಒಂದೆರಡು ಸರಿ. ಕೊನೆಗೆ ಅನ್ಕೊಂಡ್ರು ಎಲ್ಲದಕ್ಕೂ ಕಾರಣ ನಮ್ಮ ಕರ್ಮವೇ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ರು. ಅಷ್ಟೊತ್ತಿಗೆ ಈ ಸುದ್ದಿ ಇಬ್ರಾಂಪುರ ಅಪ್ಪ ಅವರ ಕಿವಿಗೆ ಬಿತ್ತು. rayaru ನುಡಿದಿದ್ದಾರೆ ಅಂದಮೇಲೆ ಅದು ಸತ್ಯ ಆಗಲೇಬೇಕು, ನನಗೆ ದಾನ ಕೊಡಿ ಆ ಮಗುವನ್ನು ಅಂತ ಕೇಳ್ತಾರಂತೆ ಇಬ್ರಾಂಪುರ ಅಪ್ಪ ಅವರರು. ಆ ಮಗು ಅಪೂರ್ಣವಾಗಿ ಬಂತಲ್ಲ, ಅದನ್ನು ದಾನವಾಗಿ ಕೊಡಿ. ಇದೇನಿದು ಮೃತವಾದ ಶಿಶು, ಅದು ಅದನ್ನೇನು ದಾನವಾಗಿ ಕೊಡೋದು ಅಂತ ಯೋಚಿಸ್ತಾ ಇದ್ರು. ಅಷ್ಟೊತ್ತಿಗೆ ಆ ಮನೆತನದ ಹಿರಿಯರು ಒಬ್ಬರು ಬರ್ತಾರೆ. ಬಂದು ಹೇಳ್ತಾರೆ, ನೋಡಿ ನಿಮಗೆ ಅವರ ಬಗ್ಗೆ ಗೊತ್ತಿಲ್ಲ, ರಾಯರ ಭಕ್ತರವರು, ಅವರು ಇಬ್ರಾಂಪುರ ಅಪ್ಪ ಅವರರಿಗೆ ಹೋಗಿ ಕೊಡಿ, ಮಹಾಮಹಿಮಾನ್ವಿತರವರು ಕೂಡ, ಅವರು ಕೊಡಿ, ನಿಮ್ಗೆ ಅನುಗ್ರಹ ಆಗತ್ತೆ. ಸರಿ, ಇಷ್ಟ ಆದಮೇಲೆ ಅವರು ಸ್ವೀಕಾರ ಮಾಡಿದರು. ಮಗುವನ್ನು ಸ್ವೀಕಾರ ಮಾಡಾದ್ಮೇಲೆ ನಿರಂತರ ರಾಯರ ಸ್ಮರಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಯಾರು? ಇಬ್ರಾಂಪುರ ಅಪ್ಪ ಅವರರು. ಪ್ರತಿನಿತ್ಯ ರಾಯರ ಸ್ಮರಣೆ ಮಾಡ್ತಾ ಮಾಡ್ತಾ ಅವರು ಆ ಮಗು ಏನಿತ್ತಲ್ಲ, ಅಪೂರ್ಣವಾಗಿ ಸಿಕ್ಕಿತ್ತಲ್ಲ, ಐದನೇ ತಿಂಗಳಿಂದ ಹೊರಗೆ ಬಂದಿದ್ದ ಮಗು, ಅದನ್ನು ತಗೊಂಡು ಅದರ ದೇಹಕ್ಕೆ ಮೃತ್ತಿಕೆಯನ್ನು ಲೇಪನ ಮಾಡಿದ್ರಂತೆ. ರಾಯರ ಮೃತ್ತಿಕೆಯನ್ನು, ರಾಯರ ಆ ಸ್ತೋತ್ರವನ್ನು ನಿರಂತರ ಜಪಿಸ್ತಾ ಅವರು ಆ ಮಗುವಿನ ದೇಹಕ್ಕೆ ರಾಯರ ಮೃತ್ತಿಕೆಯನ್ನು ಲೇಪನ ಮಾಡಿದ್ದಾರೆ. ಲೇಪನ ಮಾಡಾದ ಮೇಲೆ ಪಂಚಮುಖಿ ಪ್ರಾಣದೇವರು ಅವರ ಉಪಾಸ್ಯ ಮೂರ್ತಿ. ಆ ಪಂಚಮುಖಿ ಪ್ರಾಣದೇವರ ಮೇಲೆ ಅಭಿಷೇಕ ಮಾಡಿದ ನೀರಿತ್ತಲ್ಲ, ಆ ನೀರನ್ನು ಕೂಡ ಆ ಮಗುವಿಗೆ ಹಾಕಿದ್ದಾರೆ. ಇಷ್ಟು ಹಾಕಿದ ಮೇಲೆ ನೋಡಿ, rayaru ಮತ್ತು ಪ್ರಾಣದೇವರು ಇಬ್ಬರೂ ಆ ದೇಹಕ್ಕೆ ಬಂದಿದ್ದಾರೆ ಅಂದ ಮೇಲೆ ಮುಗ್ ಮುಗೀತಲ್ಲಿ. ಅಲ್ಲಿ ವಿಚಾರ ಮಾಡೋ ಹಾಗೆ ಇಲ್ಲ. ಅದಕ್ಕೆ ಏನೇನು ಬೇಕೋ ಸರಿಯಾಗಿ ಅಂಗಾಂಗಗಳೆಲ್ಲ ಚೆನ್ನಾಗಿ ಪುಷ್ಟಿಯಾಯಿತು, ಜೀವ ಬಂತದಕ್ಕೆ. ಪ್ರಾಣದೇವರು ಬಂದರು ಅಂದರೆ ಅಲ್ಲಿ ಜೀವ ಬಂತು ಅಂತ ಅರ್ಥ. ಜೀವ ಬಂದಿದೆ, ದೇಹಗಳೆಲ್ಲ ಆ ಅವಯವಗಳೆಲ್ಲ ಚೆನ್ನಾಗಿ ಬೆಳೆದುಕೊಂಡಿದೆ. ಆ ಮಗು ಬೆಳೀತು. ಮಗು ಬೆಳೆದಾದ ಮೇಲೆ ಸೀದಾ ಹೋಗಿ ಇಬ್ರಾಂಪುರ ಅಪ್ಪ ಅವರರು ಆ ಮಗುವನ್ನು ಅರ್ಪಿಸ್ತಾರೆ. ಆಶ್ಚರ್ಯ, ಎಂಥ ಘಟನೆ ಇದು ಅಂದರೆ ರಾಯರ ಭಕ್ತರು, ಅದರಲ್ಲೂ ಒಳ್ಳೆ ಯೋಗ್ಯತೆ ಇರೋ ಇಬ್ರಾಂಪುರ ಅಪ್ಪ ಅವರರು ಏನು ಮಾಡಿದರು, ರಾಯರ ಮೃತ್ತಿಕೆಯನ್ನು ಆ ಮಗುವಿನ ದೇಹಕ್ಕೆ ಲೇಪನ ಮಾಡಿದರು. ಅಷ್ಟು ಸಾಕು. ಅಂದರೆ ನಂಬಿಕೆ, ಶ್ರದ್ಧೆ, ವಿಶ್ವಾಸ ಅಂತೆಲ್ಲ ಪದಗಳೇನು ಹೇಳ್ತೀವಲ್ಲ, ಬೇರೆ ಬೇರೆ ಪದಗಳನ್ನು, ಅರ್ಥ ಒಂದೇ. ನಂಬಿಕೆ, ಶ್ರದ್ಧೆ, ವಿಶ್ವಾಸ, ಅದು ಏನು ಬೇಕಾರಲ್ಲಿ ಈ ಮೂರಲ್ಲಿ ಯಾವ್ದಾರು ಒಂದು ಇರಬೇಕಲ್ಲ, ಅದೇ ಅಂತೂ ಇರಲೇಬೇಕು. ಯಾವ ರೀತಿ ಇಡ್ತಾರೋ ಆ ರೀತಿ ಪರಿಹಾರ ಆಗತ್ತೆ ಅಂತ. ಅಂತೂ ಈ ಘಟನೆಯಲ್ಲಿ ನಾವು ನೋಡಿದ್ದೇನು, ಎಂಥ ಕಷ್ಟ ಸಂದರ್ಭ ಇದ್ದರೂ rayaru ಮಹಾವಂದ್ಯಾ ಸುಪುತ್ರ ಪ್ರದಃ ಅನ್ನೋ ಆ ಅಪ್ಪಣಾಚಾರ್ಯ ಸ್ತೋತ್ರದಲ್ಲಿ ಬರುವಂಥ ಈ ಶಬ್ದ ಏನಿದೆಯಲ್ಲ, ಅದಕ್ಕೆ ಉದಾಹರಣೆ ತಾವು ವೃಂದಾವನಸ್ಥರಾದ ಮೇಲೆ ತಮ್ಮ ಶಿಷ್ಯರ ಮುಖಾಂತರ ಅನ್ನದಾನವನ್ನು ಮಾಡಿಸಿ ಸೇವೆಯನ್ನು ತಗೊಂಡು, ಅಯ್ಯೋ ಇದು ಆದರೂ ಇಷ್ಟು ಮಾಡಿದರೂ ಆಗಲಿಲ್ಲ ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತೆ ಅನುಗ್ರಹವನ್ನು ಮಾಡಿ ಪ್ರಸಿದ್ಧವಾಗಿ ಆ ಮಗುವನ್ನು ಬೆಳೆಸಿದ್ರು. ಪ್ರಸಿದ್ಧವಾಗಿ ಬೆಳೆಸೋದಂದ್ರೆ ಏನರ್ಥ? ಪ್ರಸಿದ್ಧ ಅಂದ್ರೆ ಏನರ್ಥ ಅಂದರೆ ಮಗು ಬೆಳೆದ ಮೇಲೆ ಮುಂದೆ ಅದರ ವಂಶಾವಳಿ ಇಂದಿಗೂ ಕೂಡ ಆ ದೇಸಾಯಿ ಮಂದಿರದ ವಂಶದವರು ಇದ್ದೇ ಇದ್ದಾರೆ ಇಲ್ಲಿವರೆಗೂ ಕೂಡ. ಅಂದರೆ ಆ ಮಗು ಒಂದು ವೇಳೆ ಹುಟ್ಟಿಲ್ಲ ಅಂತ ಆಗಿದ್ರೆ, ಅದಕ್ಕೆ ಸರಿಯಾಗಿ ಅಭಿವೃದ್ಧಿ ಆಗಿಲ್ಲ ಅಂತ ಆಗಿದ್ರೆ ಇನ್ನು ಕುಲ ಕುಲ ಹೇಗೆ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇತ್ತು? ಆ ಮಗುವಿಗೆ ಅನುಗ್ರಹ ಮಾಡಿ ಇದುವರೆಗೂ ಕೂಡ ಆ ಕುಲ ಇದೆ ಅಂತ ಉಲ್ಲೇಖ ಮಾಡ್ತಾರೆ. ಹೀಗೆ ಇಷ್ಟು ಕುಲ ಉದ್ಧಾರಕರು ಯಾರು? rayaru ಅಂತ ನಾವು ಕಾಣಬಹುದು. ಇಂಥ ಮಹಾಮಹಿಮ ಅನ್ವಿತರಾದ rayaru ಎಲ್ಲರಿಗೂ ಕೂಡ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.